ನಮಗೆ ಕೊರತೆ ಇದೆ ನಮ್ಮ Ballari, ನಮ್ಮ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಅಂದ್ರೆ ಏನಾಗ್ತಾ ಇದೆ ಅಂತಂದ್ರೆ, ದಕ್ಷಿಣ ಕರ್ನಾಟಕ ಭಾಗದಿಂದ ಟೀಚರ್ಸ್ ಆಯ್ಕೆಯಾಗಿ ಇಲ್ಲಿಗೆ ಬಂದು ಒಂದು 6 ತಿಂಗಳು ಒಂದು ವರ್ಷ ಪಾಠ ಮಾಡಿ ಮತ್ತೆ ಆ ಕಡೆಗೆ ಟ್ರಾನ್ಸ್ಫರ್ ತಗೊಂಡು ಹೋಗ್ಬಿಡೋದು. ನಮ್ಮ ಪರಿಸ್ಥಿತಿ, ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗಬೇಕು? ಅದಕ್ಕೆ ಅಮರ್ನಾಥ್ ಪಾಟೀಲ್ ಅವರು ಆಯ್ಕೆ ಆದ್ರೆ 17,600 ಏನು ಟೀಚರ್ಸ್ ಕೊರತೆ ಇದೇನೋ ಅದನ್ನ ನೀಗಿಸೋವರೆಗೆ ಅವರು ಬಿಡಲ್ಲ. ಗವರ್ನಮೆಂಟ್ನ ಮೂಗ್ ಹಿಡಿದು ಕಿವಿ ಹಿಡಿದು ನಮಗೆ ಅಪಾಯಿಂಟ್ಮೆಂಟ್ ಮಾಡೋವರೆಗೆ ಅವರು ಬಿಡಲ್ಲ ಅಂತ ಒಬ್ಬ ಕ್ಯಾಂಡಿಡೇಟ್. ಹಂಗಾಗಿ ನಮ್ಮ ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ನಮ್ಮ ಎಲ್ಲ ನಮ್ ನೋಡ್ರಿ, ಅವ್ರಿಗೆ ಕಾರ್ಪೊರೇಷನ್ ಇವೆಲ್ಲ ಸಂಬಂಧ ಇಲ್ಲ, ಅಂದ್ರೆ ಪದವೀಧರರ ಅಭ್ಯರ್ಥಿ ಅವರು. ಆದ್ರೂ ಕೂಡ ಗುಲ್ಬರ್ಗಾ ಕಾರ್ಪೊರೇಷನ್, Ballari ಕಾರ್ಪೊರೇಷನ್ಗೆ ಎಷ್ಟು ಫಂಡ್ ಕೊಟ್ಟಿರಿ, ಅದನ್ನ ಏನು ಯುಟಿಲೈಸ್ ಆಗ್ತಾ ಇದೆ. KKRDB Kalyana Karnataka development board, ಅದರಲ್ಲಿ ಕೂಡ ಎಷ್ಟು ಫಂಡ್ಸ್ ಯಾವ ಯಾವ ಜಿಲ್ಲೆ ಕೊಟ್ಟಿರಿ, ಎಲ್ಲೆಲ್ಲಿ ಕೆಲಸಗಳಾಗ್ತಾ ಇದ್ದಾವೆ, ಅವರೇ ಸ್ವತಃ ಬಂದು ಪರಿಶೀಲನೆ ಮಾಡ್ತಾರೆ ಕೆಲಸಗಳನ್ನ. ಅಂತ ಒಂದು ಅಭ್ಯರ್ಥಿನ ನಾವು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ರಾತ್ರಿ ಹಗಲು ಡಿಗ್ರಿ ಅಂದ್ರೆ ಗ್ರಾಜುಯೇಟ್ಸ್ ಎಲ್ಲೆಲ್ಲಿದ್ದಾರೆ, ಟೀಚರ್ಸ್ ಎಲ್ಲಿದ್ದಾರೆ, ಯಾರ್ಯಾರಿಗೆ ಓಟ್ ಹಾಕಿದೇನೋ ಪ್ರತಿಯೊಬ್ಬರನ್ನ ನಮ್ಮ ಕರ್ತವ್ಯ ಏನಂತಂದ್ರೆ ಅವ್ರಿಗೆ ಹೋಗಿ ವಿನಯದಿಂದ ಕೇಳ್ಕೊಂಡು ಓಟ್ ಹಾಕ್ಸಿ ಅವ್ರನ್ನ ಗೆಲ್ಸೋದ್ರು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ತಾವೆಲ್ಲ ಕಾಮರ್ಸ್ ಅಲ್ಲಿ ವರ್ತಕರದ್ದು ಸಮಸ್ಯೆಗಳಾದವು. ಅವ್ರಿಗೆ ಫೋನ್ ಮಾಡಿದೆ, ಅಣ್ಣ ಎಲ್ಲಿದ್ದೀರಿ, ನಮ್ಮ Ballariಗೆ ಬರಬೇಕು, ಇದು ಚೇಂಬರ್ ಆಫ್ ಕಾಮರ್ಸ್ ಮತ್ತು APMC ಅಲ್ಲಿ ಎರಡು ಕಡೆ ಪ್ರಾಬ್ಲಮ್ ಇದೆ ಅಂತ ಹೇಳಿದೆ. ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇ ಬೆಳಿಗ್ಗೆ 10 ಗಂಟೆಗೆ ಹಾಜರ್ APMC ಕರ್ಕೊಂಡು ಹೋದ್ರು. ಅಲ್ಲಿ ರೈತರು ಕೂಡ್ಸ್ಕೊಂಡು ಮಾತಾಡಿದ್ರು. ಚೇಂಬರ್ ಆಫ್ ಕಾಮರ್ಸ್ ಅಲ್ಲಿ ವರ್ತಕರೆಲ್ಲ ಕೂಡ್ಸ್ಕೊಂಡು ಏನ್ ಸಮಸ್ಯೆ ಅಂತ ಕೇಳಿದ್ರು. ಅದನ್ನ ಮತ್ತೆ ಮಿನಿಸ್ಟರ್ ದೃಷ್ಟಿಗೆ ತಂದು ವಿಧಾನ ಪರಿಷತ್ತಲ್ಲಿ ಮಾತಾಡಿ ಆ ಸಮಸ್ಯೆಯನ್ನ ಪರಿಷ್ಕಾರ ಮಾಡಿದ್ರು. ಯಾಕೆ ನಾನು ಹೇಳ್ತಾ ಇದ್ದೀನಿ, ಬೇರೆ ಈಗ ಚಂದ್ರಶೇಖರ್ ಪಾಟೀಲ್ ಅಂತ ಲಾಸ್ಟ್ ಟೈಮ್ ಗೆದ್ರು, ಅವ್ರನ್ನ ನೀವು ಯಾರನ್ನ ನೋಡಿದೀರಾ? ನೋಡಿದ್ದವ್ರು ಯಾರನ್ನ ಕೈ ಎತ್ತಿರು ನೋಡೋಣ. ಯಾರು ನೋಡಿಲ್ಲ. ನಿಮ್ಗೆ ತಮಾಷೆ ಅಂತಂದ್ರೆ ನಾನೇ ನೋಡಿಲ್ಲ, ಇನ್ನ ನೀವೆಲ್ಲಿ ನೋಡ್ತೀರಿ? ನಾನು MLA ಆಗಿದ್ದು ಕೆಲಸ ಮಾಡಿ ಆತ ಎಲ್ಲಿ ಅಂದ್ರೆ ಓಟ್ ಕೇಳಕ್ ಕೂಡ ಬಂದಿಲ್ಲ Ballariಗೆ. ಅಂದ್ರೆ ಎಂತ ಸದಸ್ಯರನ್ನ ನಾವು ಆಯ್ಕೆ ಮಾಡಿದ್ರು ಅಂದ್ರೆ ಲಾಸ್ಟ್ ಟೈಮ್ ನಮ್ಮವರು, ಆತ ವಿಧಾನ ಪರಿಷತ್ತಿಗೆ ಹಾಜರಾತಿ ಇಲ್ಲ. ಈತ ನೋಡಿದ್ರೆ ಮಹಾನ್ ಭಾವ ನಮ್ಮ ಅಮರ್ನಾಥ್ ಪಾಟೀಲ್ ಅಣ್ಣ ಮನೆಯಲ್ಲಿ ಏನನ್ನ ಕೆಲಸ ಇದ್ರೆ, ಮದುವೆ ಅಥವಾ ಏನನ್ನ ಮುಂಜಿ ಏನನ್ನ ಕಾರ್ಯಕ್ರಮ ಇದ್ರೆ ಮಾತ್ರ ಅದಕ್ಕೆ ವಿಧಾನ ಪರಿಷತ್ತಿಗೆ ಚಕ್ಕರ್ ಹೊಡಿತಾನಾಗ್ಲಿ, ಇಲ್ಲ ಅಂತಂದ್ರೆ 99% ಅಟೆಂಡೆನ್ಸ್ ಯಾರ್ದಿದೆ ಅಂದ್ರೆ ಅದು ಅಮರ್ನಾಥ್ ಪಾಟೀಲ್ ಅವರು. ಯಾರು ಬರ್ಲಿಲ್ಲ ಅಂದ್ರೆ ಕೂಡ ಅವರು ಹೋಗಿ ಕೂಡ್ತಿದ್ರು ವಿಧಾನ ಪರಿಷತ್ತಲ್ಲಿ. ಅಂದ್ರೆ ಅಂತ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ನಮ್ಗೆ ಯಾರನ್ನ ಕೆಲಸ ಇದ್ರೆ ಗುಲ್ಬರ್ಗಕ್ಕೆ ಹೋದ್ರೆ ಅವ್ರೇನಿಲ್ಲ, ಬಸ್ ಸ್ಟ್ಯಾಂಡಿಗೆ ಬಂದು ನಮ್ಗೆ ಕರ್ಕೊಂಡು ಹೋಗಿ ಮನೆಗೆ ಹೋಗಿ ಎಲ್ಲ ಸ್ನಾನ ಎಲ್ಲ ಅದಕ್ಕೆ ಕಾರಣ ಇದೆ.
ಅಂದ್ರೆ 2012ರಿಂದ 2018ರವರೆಗೆ ಅತ್ಯಂತ ಯಶಸ್ವಿಯಾದಂಥ ವಿಧಾನ ಪರಿಷತ್ ಸದಸ್ಯರು ಯಾರು ಅಂತಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಿಂದ ಆಯ್ಕೆಯಾದಂಥ ಅಮರ್ನಾಥ್ ಪಾಟೀಲ್ ಅವರು. ವಿಧಾನ ಪರಿಷತ್ತಲ್ಲಿ ಮಾಡಿದಂಥ ಕೆಲಸ ಒಂದ್ಸಾರಿ ಸ್ಪೀಕರೇ ನನಗೆ ಹೇಳಿದ್ರು, ಎಂತ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ತೀರಪ್ಪ ನೀವು ಅಂದ್ರೆ ಪ್ರತಿದಿನ ವಿಧಾನ ಪರಿಷತ್ ನಡೆಯುವಾಗೆಲ್ಲ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ನಮ್ಮ ಭಾಗದಲ್ಲಿ ಏನೇನು ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳು ಅಂದ್ರೆ ಬಳ್ಳಾರಿಯಿಂದ ಹಿಡ್ಕೊಂಡು ಬೀದರ್ ಅವರದ್ದುವರೆಗೆ ಕೂಡ ಏನೇನು ಸಮಸ್ಯೆಗಳಿದ್ದಾವೆ ಅನ್ನೋದನ್ನ ಪಾರ್ಟಿ ಕಾರ್ಯಕರ್ತರನ್ನ ಕೇಳಿ ಅಲ್ಲಿ ವಿಧಾನ ಪರಿಷತ್ತಲ್ಲಿ ಮಾತಾಡೋ ಸದಸ್ಯರು ಯಾರ ಇದ್ರೆ ಅದು ಅಮರ್ನಾಥ್ ಪಾಟೀಲ್ ಅವರು. ಅವ್ರು ಡೈರೆಕ್ಟ್ ಆಗಿ ಫೋನ್ ಮಾಡ್ತಾರೆ, ಯಾರಿಗೇನ ಆಗ್ಲಿ, ಅಣ್ಣ ನಿಮ್ಮ ಊರಲ್ಲಿ ಏನೋ ಸಮಸ್ಯೆ ಇದೆನಾ ಅದು ಹೇಳ್ರಿ, ನಾನು ವಿಧಾನ ಪರಿಷತ್ತಲ್ಲಿ ಆ ಸಮಸ್ಯೆಯನ್ನ ಹೇಳಿ ನಾನು ಮಾತಾಡ್ತೀನಿ, ಮಾತಾಡೋದಕ್ಕೆ ಪರಿಷ್ಕಾರ ಹುಡುಕ್ತೀನಿ ಅಂತೇಳಿ ಆ ಮಟ್ಟಕ್ಕೆ ಕೆಲಸ ಮಾಡೋ ಒಬ್ಬ ಅಭ್ಯರ್ಥಿಯನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ಸೆಲೆಕ್ಟ್ ಮಾಡಿದೆ. ಲಾಸ್ಟ್ ಟೈಮ್ ನಾವು ಕೈ ಸುಟ್ಕೊಂಡಿದ್ವಿ, ನಮ್ಗೆಲ್ಲ ಗೊತ್ತಿದೆ, ನಮ್ಮ ಕ್ಯಾಂಡಿಡೇಟ್ ಸೋತ್ರು. ಸೋತ್ರೆ ಈಗ ಪಾರ್ಟಿ ಟಿಕೆಟ್ ಕೊಟ್ಟು ಸೋತ್ರು ಕೂಡ ಪಾರ್ಟಿಯಲ್ಲೇ ಇರಬೇಕು ಅಂದ್ರೆ ನಿಷ್ಠಾವಂತರಾದ್ರೆ. ಇವತ್ತು ಪಾರ್ಟಿಯಲ್ಲಿ ಇಲ್ಲ, ಬೇರೆ ಪಕ್ಷಕ್ಕೆ ಹೋಗ್ಬಿಟ್ರು. ನಾನು ಅಮರ್ನಾಥ್ ಅಣ್ಣನವರಿಗೆ ಪಾರ್ಟಿ ಟಿಕೆಟ್ ಕೊಟ್ಟಿಲ್ಲ, ನಾವು ಕೊಡಲ್ಲಪ್ಪ ಈ ಸಾರಿ ಬೇರೆಯವ್ರಿಗೆ ಬಳ್ಳಾರಿಯವ್ರಿಗೆ ಕೊಡ್ತೀವಿ ಅಂತಂದ್ರೆ ಆಯ್ತಣ್ಣ ಕೊಡ್ರಿ, ನಾನು ಕೆಲಸ ಮಾಡ್ತೀನಿ ಅಂತೇಳಿ ಬೀದರು, ಗುಲ್ಬರ್ಗ, ಯಾದಗಿರಿ ಆ ಪ್ರಾಂತದಲ್ಲಿ, ರಾಯಚೂರು ಎಲ್ಲ ಕಡೆ ಓಡಾಡಿದ್ದಾರೆ ನಮ್ಮ ಕ್ಯಾಂಡಿಡೇಟ್ ಸಲುವಾಗಿ ಓಟ್ ಹಾಕ್ರಿ ಅಂತೇಳಿ. ಇವತ್ತು ಆ ಸೋತ್ರೆ ಅವರು ಆ ಕಡೆ ಹೋದ್ರು, ಆದ್ರೆ ಟಿಕೆಟ್ ಕೊಟ್ಟಿಲ್ಲ ಅಂದ್ರೂ ಕೂಡ ನಮ್ಮ ಪಕ್ಷದಲ್ಲೇ ಉಳ್ಕೊಂಡು ಬೇರೆ ಬೇರೆ ಜವಾಬ್ದಾರಿಗಳು ಅಂದ್ರೆ ಬಿಲ್ಡಿಂಗ್ ವ್ಯವಸ್ಥೆ ಮಾಡಬೇಕು, ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಏನು ಭಾರತೀಯ ಜನತಾ ಪಾರ್ಟಿ ಬಿಲ್ಡಿಂಗ್ಸ್ ಆಗಿದಾವೋ ಅದು ಉಸ್ತುವಾರಿ ಅವ್ರನ್ನ ಹಾಕಿದ್ರು, ಅದನ್ನು ಕೆಲಸ ಮಾಡಿದ್ದಾರೆ. ಪಾರ್ಲಿಮೆಂಟ್ ಬೀದರ್ ಇನ್ಚಾರ್ಜ್ ಹಾಕಿದ್ರು, ಅಲ್ಲಿ ಕೆಲಸ ಮಾಡಿದ್ದಾರೆ. ಅಂದ್ರೆ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತ ಯಾರನ್ನ ಇದ್ರೆ ಅದು ಅಮರ್ನಾಥ್ ಪಾಟೀಲ್ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೊದಲೇ ಪ್ರಾಶಸ್ತ್ಯ ಮತ ನೀಡಬೇಕನ್ನುವಂಥ ವಿನಂತಿಯನ್ನು ನಾನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಅನಿಲ್ ನಾಯ್ಡು ಅವರು ಎಲ್ಲರೂ ಇವತ್ತು ಮಾತನಾಡಿದ್ದಾರೆ ಈ ಕ್ಷೇತ್ರದ ಮಹತ್ವದ ಬಗ್ಗೆ. ಇವತ್ತು ನಾವು ಇಲ್ಲಿ ನಿಮ್ಮ ಎದುರುಗಡೆ ಬಂದವರು ನಾವು ಮುಂದೆ ಏನೇನೋ ಮಾಡ್ತೀವಿ ಅಂತ ಬಣ್ಣದ ಮಾತು ಹೇಳಿ ಚುನಾವಣೆಗೆ ಮತಯಾಚನೆಗೆ ನಾವು ಬಂದಿಲ್ಲ. ಈಗಾಗಲೇ 2012ರಿಂದ 18ರವರೆಗೆ ಈ ಕ್ಷೇತ್ರದಿಂದ ನಿಮ್ಮ ಮಧ್ಯೆ ಕೆಲಸ ಮಾಡ್ತಿರುವಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ವಿಧಾನ ಪರಿಷತ್ತಿಗೆ ಕಳಿಸಿದಂತ, ಆಶೀರ್ವಾದ ಮಾಡಿದಂತ ಕೀರ್ತಿ ಯಾರಿಗಾದ್ರೂ ಸಲ್ತದಪ್ಪ ಅಂತಂದ್ರೆ ಇಲ್ಲಿ ಸೇರಿದಂತ ಕಾರ್ಯಕರ್ತರಿಗೆ ಮತ್ತೆ ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯರಿಗೆ ಸಲ್ತದ ಅನ್ನುವಂತ ಮಾತನ್ನ ಸ್ಮರಣೆ ಮಾಡ್ತಾ, ಆ ಸಂದರ್ಭದಲ್ಲಿ ನಿಮ್ಮ ಒಬ್ಬ ಪ್ರತಿನಿಧಿಯಾಗಿ ಬಹಳ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಿದ್ದೀನಿ. ಮತ್ತೆ ಸದನದಲ್ಲಿ ಕೂಡ ನನ್ನ ಗಮನಕ್ಕೆ ಬಂದಾಗ ಈ ಕ್ಷೇತ್ರದ ಬೆಳವಣಿಗೆಗೆ, ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ವಿಷಯಗಳನ್ನು ಪ್ರಸ್ತಾಪ ಮಾಡೋದು, ವಿಷಯಗಳನ್ನು ಮಂಡನೆ ಮಾಡೋದು, ವಿಶೇಷವಾಗಿ 371J ಅದರ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಬೇಕಾದಂಥದ್ದು, ಅದರ ಅಡಿಯಲ್ಲಿರುವಂಥ ಮೀಸಲಾತಿಗಳನ್ನು, ಹುದ್ದೆಗಳು ಸರ್ಕಾರಿ ಇಲಾಖೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ. ಉದಾಹರಣೆಗಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು 11-12 ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಆ ಖಾಲಿ ಹುದ್ದೆಗಳನ್ನು ನಮ್ಮ ಪದವೀಧರರಿಗೆ ಭರ್ತಿ ಮಾಡಬೇಕು ಅನ್ನುವಂಥ ವಿಷಯವನ್ನು ಇಟ್ಕೊಂಡಿರ್ಬೋದು. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅನುದಾನವನ್ನು ಸಮರ್ಪಕವಾಗಿ ಬಳಕೆ ಆಗಬೇಕು. ಮೂಲ ಸೌಕರ್ಯಗಳ ಜೊತೆ ಮಾನವ ಸಂಪನ್ಮೂಲ ಅಂದರೆ ಶಾಲಾ ಶಿಕ್ಷಣ ವ್ಯವಸ್ಥೆಗೂ ಕೂಡ ಶಾಲಾ ಕೊಠಡಿಗಳಿರ್ಬೋದು, ಸ್ಮಾರ್ಟ್ ಕ್ಲಾಸ್ ಇರ್ಬೋದು. ನಾನು ಮಾಡಿದಂಥ ಹೋರಾಟ ಒಂದೆರಡು ಮಾಡಿದಾರೋ ಹೇಳಿ. ಈ ಪ್ರವಾಸಗಳು, ಸಾಮಾಜಿಕ ಕಾರ್ಯಗಳು, ಇಂಥ ಅವಕಾಶಗಳು ಇವತ್ತು ನಾವು ಸಿಕ್ಕಂಥ ಅವಕಾಶಗಳು ಸದ್ಬಳಕೆ ಮಾಡ್ಕೊಂಡ್ವಿ. ಇವತ್ತು ಅವರು ಈ ಕ್ಷೇತ್ರವನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ಅವ್ರು ನಿನ್ನೆ ಮೊನ್ನೆ ಇಲ್ಲಿ ಬಳ್ಳಾರಿಯಲ್ಲಿ ನನಗೆ ಹೆಲಿಕಾಪ್ಟರ್ ಕೊಟ್ಟರು ಓಡಾಡೋದಾಗಲ್ಲ ಅಂತ ಅನ್ನೋಂಥ ಮಾತನ್ನ ಹೇಳ್ತಾರೆ. ನಮಗೆ ಯಾಕೆ ಸಾಧ್ಯ ಆಯ್ತು? ಯಾಕೆ 20 ವರ್ಷದಿಂದ ಈ ಕ್ಷೇತ್ರ ಏನಪ್ಪ ಕಿಟಕಿಟಿ ಕ್ಷೇತ್ರದ ಇದು, ನಮ್ಗೆ ನಿಭಾಯಿಸೋದಾಗಲ್ಲ ಅನ್ನುವಂಥ ಅಭ್ಯರ್ಥಿ ಒಂದ್ ಕಡೆ ಇದ್ರೆ ಇನ್ನೊಬ್ರು ಬರ್ತಾರೆ ದಣಿಗಳು, ಏನೇನೋ ಆಶಯ ಆಮಿಷ ತೋರಿಸ್ಕೊಂಡು. ಆದ್ರೆ ಈ ಕ್ಷೇತ್ರ ಬಹಳ ಪವಿತ್ರ ಇರೋಂಥ ಕ್ಷೇತ್ರ. ಈ ಕ್ಷೇತ್ರ ಮುಂದಿನ ನಮ್ಮ ಭವಿಷ್ಯದ ನಿರ್ಮಾಣ, ನಮ್ಮ ಮಕ್ಕಳಿಗೆ, ನಮ್ಮ ಪದವೀಧರರಿಗೆ, ನಮ್ಮ ಯುವಕರಿಗೆ ದಿಕ್ಕನ್ನು ಕೊಡುವಂಥ ಕ್ಷೇತ್ರ ಇದು. ಇದರ ರಕ್ಷಣೆ, ಇದರ ಪಾವಿತ್ರ್ಯತೆ ಯಾರು ಕಾಪಾಡಬೇಕು? ನಾವು ಕಾಪಾಡಬೇಕು, ಪದವೀಧರರ ಮತದಾರರು ಕಾಪಾಡಬೇಕು. ಇದನ್ನ ತಿಳಿ ಹೇಳಕ್ಕೆ ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಈ ನಿಟ್ಟಿನಲ್ಲಿ ಎಲ್ಲ ಪದವೀಧರರಲ್ಲಿ ವಿನಂತಿ, ಇವತ್ತು ಇದರ ಪಾವಿತ್ರ್ಯತೆಯನ್ನ ಕಾಪಾಡುವಲ್ಲಿ ಯಾರು ನಿಮಗೆ ಮಾಡಿದ್ದಾರೆ ಹೋಲಿಕೆ ಮಾಡ್ರಿ, ಎಲ್ಲ ಅಭ್ಯರ್ಥಿಗಳ ಹೋಲಿಕೆ. ಕಳೆದ ಬಾರಿ 18ರಲ್ಲಿ ನಾನು ಟಿಕೆಟ್ ಕಟ್ಟಾಗಿ ಇನ್ನೊಬ್ರು ಇಂಥವ್ರೇ ಬಂದಿದ್ರು, ಈ ಸ್ವತಂತ್ರ ಅಭ್ಯರ್ಥಿ ಬರ್ತಾರಲ್ಲ ಹೊಸಪೇಟೆಯವರು ಇದ್ರು, ಸಂತೋಷದಿಂದ ಒಪ್ಕೊಂಡ್ವಿ ನಾವು, ಕೊಡ್ರಿ ಬೇರೆ ಜಿಲ್ಲೆಯವ್ರಿಗೂ ಅವಕಾಶ ಕೊಡ್ರಿ. ನಾನು ಸಿಟ್ಟಿಂಗ್ MLC ಕಟ್ಟಾಯ್ತು, ಆದ್ರೆ ಸಿಗಬೇಕು ನ್ಯಾಯಯುತವಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆ ಸಿಗಬೇಕಂದಾಗ ಅವ್ರಿಗೆ ಪಾರ್ಟಿ ಟಿಕೆಟ್ ಕೊಟ್ರು. ಆದರೆ ದುರದೃಷ್ಟವಶಾತ್ ಅವರು ಚುನಾವಣೆಯಲ್ಲಿ ಗೆಲ್ಲಿಲ್ಲ. ಈ ಕ್ಷೇತ್ರ 30 ವರ್ಷದಿಂದ ತಂಗಾರು ಹಿಡ್ಕೊಂಡು BJP ಹಿಡಿತದಲ್ಲಿದ್ದಂಥ ಕ್ಷೇತ್ರ ಕಾಂಗ್ರೆಸ್ ಪಾಲಾಯ್ತು.
ಪುಣ್ಯಾತ್ಮ ಅವರಾದ್ರೆ ಇಲ್ಲಿ ಉಳ್ಕೊಂಡ್ರ ಸಹ ಕುಟುಂಬ ಸಹ ಪರಿವಾರ ಕಾಂಗ್ರೆಸ್ಗೆ ಹೋಗ್ಬಿಟ್ರು. ಅಮರ್ನಾಥ್ ಪಾಟೀಲ್ ಎಲ್ಲಾರ ಇದೇ ಕ್ಷೇತ್ರದಲ್ಲಿ ಪಕ್ಷದ ಕಾರ್ಯಕ್ರಮ ಮಾಡ್ತಾ ಒಬ್ಬ ಕಾರ್ಯಕರ್ತನಾಗಿ ಪಕ್ಷದ ಸೇವೆ, ಸಮಾಜದ ಸೇವೆ, ಪ್ರದೇಶದ ಸೇವೆ ಮಾಡ್ತಾ ಇವತ್ತು ನಿಮ್ಮ ಎದುರುಗಡೆ ಬಂದು ನಿಂತೀನಿ. ಅದರ ಸದ್ವಿನಿಯೋಗ ಆಗ್ಬೇಕನ್ನಂಥದ್ದು ಹೋರಾಟಗಳು. ಇವತ್ತು ಸರ್ಕಾರ ಯಾವುದೇ ಮಲತಾಯಿ ಧೋರಣೆ, ಜನವಿರೋಧಿ ನೀತಿಗಳು, ಕಲ್ಯಾಣ ಕರ್ನಾಟಕದ ವಿರೋಧಿ ನೀತಿಗಳನ್ನು ಅನುಸರಿಸಿದಾಗ ಸದನದ ಒಳಗಡೆ ಅಹೋರಾತ್ರಿ ಧರಣಿಗಳು, ಶಿಕ್ಷಕರ ಬೇಡಿಕೆಗಳು, ಶೈಕ್ಷಣಿಕ ಪ್ರಗತಿಗಾಗಿ ಹತ್ತತ್ತು ದಿವಸ ಮಹಾತ್ಮ ಗಾಂಧಿ ಪುತ್ಥಳಿ ಎದುರುಗಡೆ ಧರಣಿ ಮಾಡೋಂಥದ್ದು, ಸ್ಟ್ರೈಕ್ ಮಾಡಿದಂಥದ್ದು. ಹೀಗಾಗಿ ಅದರ ಒಂದು ಪರಿಚಯವನ್ನ ನನ್ನ ಈ ಒಂದು ಪತ್ರಕದಲ್ಲಿ ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಎಲ್ಲಿವರೆಗಂದ್ರೆ ಇಲ್ಲಿ ನೋಡಬಹುದು, ನಮ್ಮ ಭಾಗಕ್ಕೆ ಅನ್ಯಾಯ ಆದಾಗ ಮುಖ್ಯಮಂತ್ರಿಗಳ ಎದುರುಗಡೆ ಅವ್ರು 371J ಪದವೀಧರರಿಗೆ ಉದ್ಯೋಗ ಕೊಡಲಿಕ್ಕೆ ನಿಮ್ಮ ಕಾರ್ಯಕ್ರಮಗಳೇನು, ಅದು ಯಾವಾಗ ಮಾಡ್ತೀರ ಅಂತ ಕೇಳಿದಾಗ ಹುಡಾಫೆ ಉತ್ತರ, 3-3 ವರ್ಷ ಉತ್ತರನೇ ಕೊಟ್ಟಿಲ್ಲ. ನಾನು ಸಭಾಪತಿಗಳಿಗೆ ಹೇಳಿದೆ, ಸಭಾಪತಿ ಇವರು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ, ಅವರು ಉತ್ತರ ಕೊಡುವವರೆಗೆ ಅವ್ರು ನಿಖರವಾಗಿ ನಮ್ಮ ಪದವೀಧರರಿಗೆ ಏನು ಕಾರ್ಯಕ್ರಮ ಕೊಟ್ಟು ಮೀಸಲಾತಿ ಅಡಿಯಲ್ಲಿ ಹುದ್ದೆಗಳನ್ನು ಭರ್ತಿ ಮಾಡ್ತಾರೆ, ಅಲ್ಲಿವರೆಗೆ ಅವ್ರ ಸ್ಥಾನದ ಎದುರುಗಡೆ ಹೋಗಿ ಕೂಡ್ತೀನಿ ಅನ್ನೋಂಥದ್ದು ಸದನದ ಬಾವಿಯಲ್ಲಿ ಅವ್ರ ಎದುರುಗಡೆ ಕೂಡ ಕುಂದು ಧರಣ ಮಾಡಿದಂಥದ್ದು. ಹೇಳೋ ತಾತ್ಪರ್ಯ ಇಷ್ಟೇ, ಇವತ್ತು ನಾವು ನಿಮ್ಮ ಆಶೀರ್ವಾದ ಪಡೆದು ನಿಮ್ಮ ಭರವಸೆಗೆ ಹುಸಿ ಮಾಡಲಿಲ್ಲ, ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವಂತ ಕೆಲಸ ಮಾಡಿ ನಿಮ್ಗೆ ಚ್ಯುತಿ ತರುವಂತ ಕೆಲಸ ಮಾಡಿಲ್ಲ. ಹೀಗಾಗಿ ಆ ಸಂದರ್ಭದಲ್ಲಿ ಮಾಡಿದಂಥ ಕಾರ್ಯಗಳನ್ನ ನಾವು ಇನ್ನೂ ಪರಿಣಾಮಕಾರಿಯಾಗಿ ಮುಂದೆ ಒರೆಸ್ಕೊಂಡು ಹೋಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದ ಪಡೀಲಿಕ್ಕೆ ನಾವು ಬಂದಿದ್ವಿ, ಮೊದಲನೇ ಪ್ರಾಶಸ್ತ್ಯ ಮತವನ್ನ ಪಡೀಲಿಕ್ಕೆ ನಾವು ಬಂದಿದ್ವಿ. ಇದೇ ನಿಟ್ಟಿನಲ್ಲಿ ಇವತ್ತು ಅಭ್ಯರ್ಥಿಗಳು ಕಣದಲ್ಲಿರುವಂತ ಬೇರೆ ಅಭ್ಯರ್ಥಿಗಳಿಗೆ, ಕಾಂಗ್ರೆಸ್ ಅಭ್ಯರ್ಥಿಗೆ ನೀವು ಒಂದು ಬಾರಿ ಅವಕಾಶ ನೀಡಿದಿರಿ. ಈ ಕ್ಷೇತ್ರದ ಮತದಾರರು ಅವರು ನಾನು
ಆಸೆ ಆಮಿಷಗಳನ್ನು ballari ಜಿಲ್ಲೆಯಲ್ಲಿ ತೋರಿಸ್ತಾರೆ, ಬೇರೆ ಜಿಲ್ಲೆಗಳಲ್ಲಿ ಇಲ್ಲ. ಕೆಲವರು ballariಯಲ್ಲಿ ಅನವಶ್ಯಕವಾಗಿ ಕೆಲವರು ಗೊಂದಲವನ್ನು ಮಾಡ್ತಾರೆ. ಅದು ನಿಜ ಎಷ್ಟೋ ಸುಳ್ಳೆಷ್ಟೋ ಆಮೇಲೆ ನಿಮಗೆ ಗೊತ್ತಿರಬೇಕು. ಕೆಲವು ಕಡೆ ಶುರು ಮಾಡ್ತಾರೆ, ಏನಪ್ಪ ಅಂತಂತ ಹೇಳಿದ್ರೆ ನಾವು ಅದನ್ನ ಕೊಡ್ತೀವಿ ಇದನ್ನ ಕೊಡ್ತೀವಿ ಅಂತಂತೇಳಿ. ದಯಮಾಡಿ ಪದವೀಧರ ಇದಕ್ಕೆ ಅಂತಹ ಕುತಂತ್ರಕ್ಕೆ ಬಲಿ ಆಗದೇ ಇರುವಂಥ ಚುನಾವಣೆ ಇದು. ನಿಮ್ಗೆ ಗೊತ್ತಿರಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಶಿಕ್ಷಣ ಸಚಿವರು ನಿಮಗೆ ಸಿಕ್ಕಾಪಟ್ಟೆ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ 45,000 ವಿದ್ಯಾರ್ಥಿಗಳಿಗೆ ಕೂಡೋದಕ್ಕೆ ಕೊಠಡಿಗಳಿಲ್ಲ. 18,000 ಏಕಮೇವ ಉಪಾಧ್ಯಾಯರಿರುವಂಥ ಕೊಠಡಿಗಳು ಕೂಡ ಇವತ್ತು ಉಪನ್ಯಾಸಕರಿದ್ದಾರೆ. ಒಂದ್ಸಲ ಯೋಚನೆ ಮಾಡಿ, ನಾಳೆ ನೀವು ಊರಲ್ಲಿ ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಗುಣಮಟ್ಟದ ಶಾಲೆಗಳು ಬೇಕು, ಗುಣಮಟ್ಟದ ಟೀಚರ್ಗಳು ಬೇಕು. ಇಂಥವ್ರನ್ನ ಕಿವಿಡಿದು ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಅಮರ್ನಾಥ್ ಪಾಟೀಲ್ರಂತ ಕಾರ್ಯಕರ್ತರು ಅಲ್ಲಿ ವಿಧಾನ ಪರಿಷತ್ತಿಗೆ ಸಭೆಗೆ ಹೋಗ್ಬೇಕು, ವಿಧಾನ ಪರಿಷತ್ ಸಭೆಗೆ ಹೋಗ್ಬೇಕು. ಹಾಗಾಗಿ ಈ ಚುನಾವಣೆ ಬಹಳ ಪವಿತ್ರವಾದಂಥ ಚುನಾವಣೆ ಈ ಚುನಾವಣೆ. ಹಾಗಾಗಿ ಇಲ್ಲಿ ಕೂತಂತ ನಾನು ವಿನಂತಿ ಮಾಡ್ತೀನಿ, ಮತ ಹಾಕುವಾಗ ಮತ್ತು ಹಾಕಿಸ್ಬೇಕು.